ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಬೆಂಗಳೂರು ಸ್ಪೆಷಲ್ ಪತ್ರಿಕೆ ಆಸಿಫ್ ಉರುಸ್ ಗ್ರಾಫಿಕ್ಸ್ ಮತ್ತು ಹಿರಿಯ ಕಿರಿಯರ ಬಳಗ ಪರಿಸರ ಪ್ರೇಮಿ ಪ್ರಶಸ್ತಿಗಳ ಸರದಾರ ಮಹಾನ್ ದೈವಭಕ್ತರಾದ ಡಾಕ್ಟರ್ ಈಶ್ವರ್ ಎಸ್ ರಾಯುಡು ರವರ ಹುಟ್ಟುಹಬ್ಬವನ್ನ ಸರ್ವಶಕ್ತರಾದ ಅಲ್ಲಾಹುಗೆ ಪ್ರಾರ್ಥನೆ ಸಲ್ಲಿಸುವುದರ ಮುಖಾಂತರ ಮತ್ತು ಕೇಕ್ ಕತ್ತರಿಸುವುದರ ಮುಖಾಂತರ ಆಚರಿಸಲಾಯಿತು. ರಾಯುಡುರವರ ಸಮಾಜ ಸೇವೆಯ ಭಿತ್ತಿಪತ್ರಗಳನ್ನ ಪ್ರದರ್ಶಿಸುವ ಮುಖಾಂತರ, ಊಟ ಹಂಚುವುದರ ಮುಖಾಂತರ ಅತಿಥಿಗಳು, ಸಾರ್ವಜನಿಕರು, ಮಕ್ಕಳು, ಹಿರಿಯರೊಂದಿಗೆ ಅವರು ತಮ್ಮ ಬರ್ತ್ಡೇಯನ್ನ ಅರ್ಥಪೂರ್ಣವಾಗಿ ಆಚರಿಸಿಕೊಂಡರು. ಇದೇ ಸಂದರ್ಭದಲ್ಲಿ ಜ್ಞಾನಾಕ್ಷಿ ಭುವನೇಶ್ವರಿ ದೇವಸ್ಥಾನ ಸಮಿತಿಯವರು ಮತ್ತು ಅನೇಕ ಸಾಧಕರು, ಗಣ್ಯರು, ಅತಿಥಿಗಳು, ರಾಯುಡು ಅಭಿಮಾನಿಗಳು ಉಪಸ್ಥಿತರಿದ್ದರು. ಸರ್ವಧರ್ಮಗಳ ಸಮನ್ವಯದ ಶಾಂತಿಯ ಸಂಕೇತವಾಗಿ ಕಾರ್ಯಕ್ರಮ ರೂಪುಗೊಂಡು ಯಶಸ್ವಿಯಾಗಿ ನೆರವೇರಿತು.
ವೀಕ್ಷಕರೇ, ಸರ್ವ ಧರ್ಮಗಳನ್ನ ಪ್ರೀತಿಸುವಂತಹ ಪರಿಸರ ಪ್ರೇಮಿ, ಎಲ್ಲ ದೇವಾನು ದೇವತೆಗಳು, ಎಲ್ಲ ಧರ್ಮದ ಅಧಿದೇವತೆಗಳನ್ನ ಮಹಾನ್ ಭಕ್ತರಾಗಿ ಆರಾಧಿಸುವಂತಹ ಸಹೃದಯರು, ಹೃದಯವಂತರು, ಇನ್ನೂ ಏನೇನ್ ಹೇಳಬೇಕು ಅಷ್ಟು ವಿಶೇಷಣಗಳು ಕೂಡ ಅವರು ತಮ್ಮದಾಗಿಸಿಕೊಂಡಿದ್ದಾರೆ. ನಮ್ಮೆಲ್ಲರ ಅಚ್ಚುಮೆಚ್ಚಿನ ಡಾಕ್ಟರ್ Eshwar.S.Rayudu ಸಾಹೇಬ್ರು ಅವರ ಹುಟ್ಟುಹಬ್ಬವನ್ನ ಒಂದು ಸಂಭ್ರಮಾಚರಣೆ ರೀತಿಯಲ್ಲಿ, ಹಬ್ಬದ ರೀತಿಯಲ್ಲಿ ಎಲ್ಲ ಭಾಗದ ಜನರು ಬೆಂಗಳೂರಿನ, ಕರ್ನಾಟಕದಾದ್ಯಂತ ಆಚರಿಸ್ತಾ ಇದ್ದಾರೆ. ಇವತ್ತು ನಮ್ಮ ಪಾದನ್ಪುರದ ದೇವರಾಜ ಅರಸು ನಗರದ ಹತ್ತಿರದ ನಮ್ಮ ಚಾಮರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಟಿಪ್ಪು ಚೌಕ್ನಲ್ಲಿ ಅನೇಕ ಮಹನೀಯರೆಲ್ಲರೂ ಸೇರ್ಕೊಂಡು ಇವತ್ತು ಅವರ ಹುಟ್ಟುಹಬ್ಬವನ್ನ ಆಚರಿಸ್ತಾ ಇದ್ದಾರೆ. ಇದರ ಮುಂದಾಳತ್ವವನ್ನು ವಹಿಸಿಕೊಂಡಿದ್ದಾರೆ ನಮ್ಮ ಪತ್ರಿಕೋದ್ಯಮದ ನಮ್ಮ ಸಹೋದರರು, ಹಾಗೆ ಗ್ರಾಫಿಕ್ ಡಿಸೈನ್ ಸಂಸ್ಥೆಯನ್ನು ನಡೆಸ್ತಾ ಇರ್ತಕ್ಕಂಥವ್ರು, ಸಾಮಾಜಿಕ ಚಟುವಟಿಕೆಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಧಾರ್ಮಿಕ ಆಧ್ಯಾತ್ಮಿಕ ವಿಷಯಗಳಲ್ಲಿ ಎಲ್ಲ ರೀತಿಯಲ್ಲಿ ತೊಡಗಿಸ್ಕೊಂಡಿರ್ತಕ್ಕಂಥ ನಮ್ಮ ಆತ್ಮೀಯರು ಆಸಿಫ್ ಅಣ್ಣ ಅವರು. ಅವರು ಮುಂದಾಳತ್ವ ವಹಿಸಿಕೊಂಡು ಎಲ್ಲ ಸಹೃದಯರನ್ನ, ಧಾರ್ಮಿಕ ಗುರುಗಳನ್ನ ಸೇರಿಸ್ಕೊಂಡು ಇವತ್ತು ಈ ಒಂದು ಸಂಭ್ರಮಾಚರಣೆಯ ಅವರ ಕೇಕ್ ಕಟ್ ಮಾಡುವುದರ ಮುಖಾಂತರ ಮತ್ತೆ ಊಟವನ್ನ ವಿತರಣೆ ಮಾಡುವುದರ ಮುಖಾಂತರ, ಭಗವಂತನಿಗೆ ಪ್ರಾರ್ಥನೆ ಮಾಡುವುದರ ಮುಖಾಂತರ ಸಕಲ ಜೀವರಾಶಿಗಳಿಗೂ ಸನ್ಮಂಗಳ ಉಂಟಾಗ್ಲಿ ಅಂತ, ಪ್ರತಿಯೊಂದು ಕಡೆ ಶಾಂತಿ ನೆಮ್ಮದಿ ಎಲ್ಲ ಧರ್ಮದವ್ರಿಗೂ ಸಿಗ್ಲಿ ಅಂತ ಮಾಡ್ತಿದ್ದಾರೆ. ಕಣ್ಣು ನೋಡಿ ಒಳ್ಳೆ ವಿಚಾರಗಳನ್ನು ನೋಡುತ್ತೆ, ಕೆಟ್ಟದ್ದು ನೋಡುತ್ತೆ. ಆದ್ರೆ ಒಳ್ಳೆ ವಿಚಾರಗಳನ್ನ ಯಾವತ್ತೂ ತೋರಿಸ್ತಾ ಇರ್ತಾರೆ ನಮ್ಮ ಡಾಕ್ಟರ್ Eshwar.S.Rayudu ಅವರು. ಅದಕ್ಕೆ ಇದೇ ದೊಡ್ಡ ಸಾಕ್ಷಿ ಅಂತ ನಾನಾದ್ರೂ ಭಾವಿಸ್ತೇನೆ.
ಹಾ ನಮಸ್ಕಾರ ವೀಕ್ಷಕರೇ. ಏನೋ ಒಂದು ವಿಶೇಷವಾದಂದ್ರೆ, ಯಾಕಂದ್ರೆ ಸಾಕಷ್ಟು ನಾಯಕರು ಇರ್ತಾರೆ, ನಾವು ನೋಡ್ತಾ ಇರ್ತೀವಿ. ಸ್ವಾರ್ಥಕ್ಕಾಗಿ ನಾಯಕರಿರ್ತಾರೆ, ಬಲಕ್ಕಾಗಿ, ಜ್ಞಾನಕ್ಕಾಗಿ ಇರ್ತಾರೆ. ಆದ್ರೆ ಮಾನವೀಯತೆಗಾಗಿ ಇರೋ ನಾಯಕರು ಎಸ್ ರಾಯುಡು ಸರ್. ನೇರವಾಗಿ ಹೇಳ್ತಾ ಇದೀವಿ ಮಾಧ್ಯಮ ಮುಖಾಂತರ, ಯಾವುದೇ ಒಂದು ಆಕ್ಷೇಪ, ಒಂದು ಸ್ವಾರ್ಥ, ಅವರಿಂದ ನನ್ ಲಾಭ ಬರುತ್ತಾ ಅಂತ ನೋಡಲ್ಲ, ಅವ್ರಿಗೆ ಲಾಭ ಆಗ್ತಾರೆ. ಅದು ನಮಗ್ ಬೇಕಾಗಿರೋದು ಜೀವನ. ಯಾಕಂದ್ರೆ ನಮ್ಮಿಂದ ಒಬ್ರಿಗೆ ಉಪಯೋಗ ಆಗ್ಬೇಕು. ಕೆಟ್ಟದಾಗಲ್ಲ ಪರವಾಗಿಲ್ಲ, ಕೆಟ್ಟದ್ ಮಾಡೋ ಪ್ರಪಂಚದಲ್ಲಿ ಒಳ್ಳೇದು ಇರೋದು ಅದು ಸ್ವಲ್ಪನೇ. ಅದರಲ್ಲಿ ನಮ್ಮ ರಾಯುಡು ಸರ್ ಅವರು, ಯಾಕಂದ್ರೆ ಸಾಕಷ್ಟು ನೋಡ್ತಾ ಇರ್ತೀವಿ ಇಂಥ ಮಹನೀಯರು ಇರೋದು. ಇನ್ನೂ ನಮ್ಗೆ ಆ, ಏನಂತೀವಿ, ಕಲಿಯುಗದಲ್ಲಿ ಇಂಥ ರತ್ನಗಳಿದೆಯಾ, ಅಮೂಲ್ಯ ರತ್ನಗಳಂದ್ರೆ ನಮ್ಮ ರಾಯುಡು ಸರ್. ಯಾಕೆ ಮುಖಸ್ತುತಿ ಅಲ್ಲ, ಇಷ್ಟು ಜನ ಸೇರಿದಾರೆ ಅಂದ್ರೆ ಲಾಭಕ್ಕಾಗಿ ದುಡ್ಡಿಗಾಗಿ ಅಲ್ಲ, ಅವರ ಹೃದಯಕ್ಕಾಗಿ. ಜ್ವರದ ಚಪ್ಪಾಳ ಬರ್ಲಿ. ಯಾಕಂದ್ರೆ ಇಷ್ಟು ಜನ ಸೇರ್ತೀರಂದ್ರೆ ಏನೋ ಸಿಹಿ ತಿನಿ ಸಿಹಿ ಮಾತುಗಳೆಲ್ಲ ಸಿಹಿಗಾಗಿ ಅಲ್ಲ, ಒಳ್ಳೆ ಹೃದಯಕ್ಕೆ, ಹೃದಯವಂತರಿಗೆ ಮಾತ್ರ ಸೇರ್ತಾರೆ. ಅದೇ ರೀತಿ ನಮಗಿಂತ ಹೆಚ್ಚಾಗಿ ಜ್ಞಾನದಲ್ಲಿ ಜ್ಞಾನ ಭಂಡಾರ ಹೊಂದಿರಂತ ಆಸಿಫ್ ಅಣ್ಣವ್ರವ್ರು ಇದ್ದಾರೆ. ಯಾಕಂದ್ರೆ ನಮಗಿಂತ ಸೀನಿಯರ್ ಅವರು, ಅಕ್ಷರ ಮಾಂತ್ರಿಕರು, ಸ್ಫೋಟಕರವರು ಆಸಿಫ್ ರವರು. ಯಾಕಂದ್ರೆ ಸ್ಪೆಷಲ್ ಆಗಿದ್ದಾರೆ ಅವರು. ಯಾಕಂದ್ರೆ ಹೊಗಳಲೇಬೇಕು, ಒಬ್ಬ ಪತ್ರಿಕೋದ್ಯಮದಲ್ಲಿ ನಮಗಿಂತ ಹೆಚ್ಚಾಗಿ ನಾವು ಗೌರವಿಸ್ತೀವಿ. ಯಾಕಂದ್ರೆ ಜ್ಞಾನದಲ್ಲಿ, ಬುದ್ಧಿಯಲ್ಲೂ, ವಿವೇಕದಲ್ಲೂ, ಧರ್ಮದಲ್ಲೂ, ಮಾನವೀಯತೆಯಲ್ಲಿ ವಿಶೇಷವಾದ ಜ್ಞಾನ ಹೊಂದಂತ ಆಸಿಫ್ ಅಣ್ಣವರು. ನೀವೇ ಕ್ಲುಪ್ತವಾಗಿ ಮಾತಾಡ್ಬೇಕಣ್ಣ, ಯಾಕಂದ್ರೆ ನೀವೇ ಸ್ಪೆಷಲ್. ಇವತ್ತು ಬರ್ಡೇ ಇಲ್ಲಿ ಮಾಡಿದ್ದೀರಾ, ಏನ್ ಹೇಳಕ್ ಇಷ್ಟಪಡ್ತೀರಾ?
ಏನಿಲ್ಲ, ಇವತ್ತು ಬರ್ತಡೇ ಇಲ್ಲಿ ಆಚರಿಸೋಕ್ಕೆ ಮುಖ್ಯವಾದ ಕಾರಣ ಏನಂದ್ರೆ, ರಾಯುಡು ಸಾರು ತುಂಬಾ ಕೆಲಸಗಳನ್ನ ಮಾಡಿದ್ದಾರೆ. ಆ ಕೆಲಸಗಳಲ್ಲಿ ಇದು ಏನು ಏನಕ್ಕಿಲ್ಲ, ನಾವು ಸೂರ್ಯನಿಗೆ ಬೆಳೆಸ್ತಂತ ಹಾಗೆ ಇವ್ರು ಮಾಡೋಂಥ ಕೆಲಸಗಳು ಯಾರಿಗೂ ಕಾಣದ ಹಾಗೆ ತುಂಬಾ ಕೆಲಸಗಳನ್ನ ಮಾಡಿದ್ದಾರೆ. ಇವರಿಂದ ತುಂಬಾ ವಿದ್ಯಾವಂತರು ವಿದ್ಯೆ ಪಡಿತಾ ಇದ್ದಾರೆ, ರೋಗಿಗಳು ರೋಗ ಪಡಿತಿದ್ದಾರೆ. ಎಷ್ಟೋ ಜನಗಳಿಗೆ ಯಾರಿಗೂ ಗೊತ್ತಿಲ್ಲದೆ ಸದ್ದಿಲ್ಲದೆ ತನ್ನ ಕಾರ್ಯಗಳನ್ನು ತಾವೇ ಮಾಡ್ಕೊಂಡು ಹೋಗ್ತಿದ್ದಾರೆ. ಎಲೆಮರಕಾಯಿ ಥರ ಮಾಡೋಂಥ ರಾಯುಡು ಸರ್ ಅವರು, ನಾನು ಒಂದ್ಸರಿ ಪೆನ್ಗುಂಡಾಗ ಹೋಗಿದ್ದೆ. ಪೆನ್ಗುಂಡದಲ್ಲಿ ಯಾರೋ ಈಶ್ವರ ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಅಕಾಡೆಮಿ ಅಂತ ಅವ್ರ ಮನೆಯಲ್ಲಿ ಒಂದು ಬೋರ್ಡ್ ಇಟ್ಕೊಂಡಿದ್ರು. ಇವತ್ತು ನಾನು ಹೇಳ್ತಾ ಇರೋದು ಯಾವಾಗಂದ್ರೆ ಎರಡ್ ಸಾವಿರದ ಎರಡರಲ್ಲಿ. ಟ್ರೈನಲ್ಲಿ ಬಂದರೆ ಟ್ರೈನಲ್ಲೂ ಇವರು ಒಂದು ಸ್ಟಿಕ್ಕರ್ ಇತ್ತು. ನಾನು ಯಾರು ಎಸ್ ರಾಯುಡು ಎಸ್ ರಾಯುಡು ಅಂದರೆ ಅದು ಬಂದು ನೋಡಿದಾಗ ಜೆ ಜೆ ಆರ್ ನಗರದಲ್ಲಿ ಒಂದು ಮನೆ ಮಾಡ್ಕೊಂಡಿದ್ದಾರೆ. ಇವ್ರು ಬೇಕಾದರೆ ಜಯನಗರದಲ್ಲಿ ಇವತ್ತು ನೆಲೆಸ್ಬೋದು ಅಂತ ಶಕ್ತಿ ದೇವ್ರು ಕೊಟ್ಟಿದ್ದಾರೆ.
ಹೌದು, ಖಂಡಿತ.
ಆದರೂ ನಮ್ಮವ್ರ ಜೊತೆ ನಾವು ಎಲ್ಲರ ಜೊತೆ ಸ ಒಟ್ಟಾಗಿರೋಣ ಅಂತ ಇಲ್ಲಿ ನೆಲೆಸ್ತಾ ಇದ್ದಾರೆ. ಆಮೇಲೆ ಇವ್ರ ಮಕ್ಳಿಗೂ ಅಷ್ಟೇ ಅದೇ ಅದನ್ನೇ ಹೇಳ್ಕೊಟ್ಟಿದ್ದಾರೆ. ಇವ್ರ ಮನೆಯಲ್ಲಿ ಮುಖ್ಯವಾಗಿ ಹೇಳ್ಬೇಕಂದ್ರೆ ಮೊದಲು ಹೋದ್ರೆ ಏನು ಕೇಳಲ್ಲ, ಮೊದಲು ತಂದು ನೀರು ಮತ್ತೆ ಸಿಹಿ ಕೊಡ್ತಾರೆ. ಅದು ತುಂಬಾ ಮೆಚ್ಚುವಂತ ವಿಷಯ. ಅದು ಬೇರೆ ಏನಂದ್ರೆ ಯಾರು.
ನಮ್ಮ ರಾಯುಡು ಸರ್ ಅವರ ಜನ್ಮದಿನ ವಿಶೇಷವಾದದ್ದು. ಅದೇ ರೀತಿ ಕಾಡುಗೊಟ್ಟ ನಾಯಕರ ವಿಶೇಷವಾದ ನಾಯಕರು ಸುರೇಶ್ ಬಾಬು ಅವರು ಇದ್ದಾರೆ. ಯಾಕಂದ್ರೆ ಸಮಾಜ ಚಿಂತಕರು, ಯಾಕಂದ್ರೆ ಸಮಾಜ ಹಾಳು ಮಾಡೋಕೆ ಈ ಪ್ರಪಂಚದಲ್ಲಿ ಇರುವಾಗ ಒಂದು ಸಮಾಜಕ್ಕೆ ಔಷಧಿಯಾಗಿ ಸಂಜೀವನಿಯಾಗಿ ಸುರೇಶ್ ಅವರು ಇದ್ದಾರೆ. ಸರ್, ಏನ್ ಹೇಳಕ್ಕೆ ಇಷ್ಟಪಡ್ತೀರಾ ಬರ್ಡೇ ವಿಶ್?
ಎಲ್ಲರಿಗೂ ಈ ಶುಭ ಸಮಾರಂಭಕ್ಕೆ ಸ್ವಾಗತ. ಈ ದಿನ ನಾವು ಪರಿಸರ ಪ್ರೇಮಿ, ಕನ್ನಡ ಪ್ರೇಮಿ, ಸಮಾಜ ಚಿಂತಕರು, ಯಾವತ್ತೂ ಆರೋಗ್ಯವಾದಂಥ ಚಿಂತನೆ ಮಾಡ್ತಿರುವಂಥ ಈಶ್ವರ ಎಸ್ ರಾಯುಡು ಅವರ ಅಣ್ಣನವರ ಹುಟ್ಟುಹಬ್ಬ. ಈ ಹುಟ್ಟುಹಬ್ಬವನ್ನು ನಮ್ಮ ಬೆಂಗಳೂರು ಸ್ಪೆಷಲ್ ಪತ್ರಿಕೆಯ ಸಂಪಾದಕರು, ಆತ್ಮೀಯ ಸ್ನೇಹಿತರು, ಜಾತ್ಯತೀತ ನಿಲುವನ್ನು ರೂಢಿ ಮಾಡಿಕೊಂಡಿರುವಂಥ ಆಸಿಫ್ ಅವರು ಒಳ್ಳೆಯ ರೀತಿಯಲ್ಲಿ ಆಚರಣೆ ಮಾಡ್ತಾ ಇದ್ದಾರೆ. ಹೆಚ್ಚಾಗಿ ನಾನು ಈಶ್ವರ ರಾಯುಡು ಅವ್ರ ಬಗ್ಗೆ ಮಾತಾಡಿದ್ರೆ ಅದೆಲ್ಲೋ ಲೋಪ ಆಗ್ತದೆ. ಒಬ್ಬ ಸೂರ್ಯನನ್ನ ಮುಂದೆ ನಾನು ಒಂದು ದೀಪ ಹಾಕ್ತೀನಿ. ಏನಿಲ್ಲ, ಹತ್ತು ವರ್ಷದ ಹಿಂದೆ ಅವರು ಅನೇಕರಿಗೆ ನಿಮಗೆ ಗೊತ್ತಿಲ್ಲ, ಅವರು ಒಳ್ಳೆ ವರ್ಷ ಪರಿಸರ ಪ್ರೇಮಿ. ಮಂಡ್ಯದಲ್ಲಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ಪರಿಸರ ಪ್ರೇಮಿ ಎಂಬ ಬಿರುದನ್ನು ಕೊಟ್ಟಿದ್ದು ನಮ್ಮ ಸಂಘಟನೆಯಿಂದ. ಹತ್ತು ವರ್ಷಗಳ ಹಿಂದೆ ಇವರು ಇಪ್ಪತ್ತು ವರ್ಷಗಳಿಗೆ ಹೆಚ್ಚು ಪರಿಸರವನ್ನ ಪ್ರೀತಿ ಮಾಡ್ತಾ ಇದ್ದಾರೆ, ಬೆಳೆಸ್ತಾ ಇದ್ದಾರೆ, ಪೋಷಣೆ ಮಾಡ್ತಾ ಇದ್ದಾರೆ. ಕೊರೋನಾ ಟೈಮಲ್ಲಿ ನಿಮ್ಗೆಲ್ಲ ಗೊತ್ತಿರಬೇಕು, ಆಕ್ಸಿಜನ್ ಕಮ್ಮಿ ಆಗಿತ್ತು, ಆಕ್ಸಿಜನ್ ಬೇಕು ಅಂದು. ಇವತ್ತೆಲ್ಲ ನಾವು ಫ್ರೀಯಾಗಿ ಆಕ್ಸಿಜನ್ನ ಉಸಿರಾಡ್ತಾ ಇದ್ದೀರಿ. ಅದಕ್ಕೆ ಪೂರಕವಾಗಿ ಇವರು ಗಿಡ ಮರಗಳನ್ನ ಬೆಳೆಸಿ ಉತ್ತ ಉತ್ತಮವಾದಂಥ ವಾತಾವರಣವನ್ನ ರೂಢಿಕಡಿಸ ರೂಢಿಸಲು ಅನುವು ಮಾಡಿಕೊಟ್ಟಿರುವಂಥ, ಅದರಲ್ಲಿ ಆ ಕ್ಷೇತ್ರದಲ್ಲಿ ಹೆಚ್ಚಾಗಿ ದುಡಿಯುವಂಥ ಈಶ್ವರ ಎಸ್ ರಾಯುಡು ಅಣ್ಣನವ್ರಿಗೆ ಭಗವಂತನು ಎಲ್ಲ ರೀತಿಯಲ್ಲೂ ಸಹಾಯ ಮಾಡಲಿ, ಅವ್ರಿಗಿನ್ನೂ ಹೆಚ್ಚಿನ ಆರೋಗ್ಯ, ಆಯುಸ್ಸು ಮತ್ತು ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಹೆಚ್ಚಾಗಿ ನೀಡಲಿ, ಅವ್ರಿಗೆ ಅಧಿಕಾರ ನೀಡಲಿ ಎಂದು ಪ್ರಾರ್ಥಿಸುತ್ತಾ ಒಂದೇ ಒಂದು ಮಾತು ಈ ಸಂದರ್ಭದಲ್ಲಿ, ಆಸಿಫ್ ಅವರು ಅಲ್ಪಸಂಖ್ಯಾತರು, ಆದರೆ ಈಶ್ವರ ರಾಯುಡು ಅವರು ಹಿಂದೂ, ಒಬ್ಬ ಅಲ್ಪಸಂಖ್ಯಾತರು ಮುಸಲ್ಮಾನ್ ಬಂದು ಇವತ್ತೊಬ್ಬ ಹಿಂದುವಿನ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇರೋದು ಇವತ್ತು ವಿಶೇಷವಾದಂಥದ್ದು. ಅದಕ್ಕೆ.
ಸರಳತೆ ನೋಡ್ತಾ ಇರ್ತೀನಿ, ಅದೇ ರೀತಿ ನಮ್ಮ ರಾಯುಡು ಸರ್ ಯಾವ ರೀತಿ ನೋಡ ಅದೇ ರೀತಿ ನಮ್ಮನ್ನು ನೋಡ್ತಾರೆ. ತುಂಬಾ ಸಂತೋಷ. ಕೊನೆಯದಾಗಿ ನಾನು ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ಪವಿತ್ರ ಎಲ್ಲ ಗ್ರಂಥಗಳು ಹೇಳೋದೊಂದೇ, ಭಗವದ್ಗೀತೆ ಆಗಲಿ, ಕುರಾನ್ ಆಗಲಿ, ಬೈಬಲ್ ಆಗಲಿ, ನಿನ್ನ ನೆರೆಯವನನ್ನು ನಿನ್ನಂತೆಯೇ ಪ್ರೀತಿಸೆಂಬುದಾಗಿ ಹೇಳುತ್ತೆ. ಅದೇ ಮಾಡ್ತಾ ಇರೋದು ರಾಯುಡು ಸರ್ ಅವರು. ಯಾವುದೇ ಅವರು ಧರ್ಮಕ್ಕೆ ಸೀಮಿತ ಅಲ್ಲ, ಮಾನವೀಯತೆಗೆ ಮಾತ್ರ ಸೀಮಿತ ಅವರು. ಎಲ್ಲ ಧರ್ಮಗಳನ್ನು ನಾನು ಪ್ರೀತಿಸ್ತೀನಿ, ಎಲ್ಲರ ಹೃದಯದಲ್ಲಿ ನಾನು ಇರ್ತೀನಿ ಎಂಬುದಾಗಿ ಭೇದ ಭಾವ ಇಲ್ಲ. ನಾನು ಪ್ರಕೃತಿಯ ಪರಿಸರ ಪ್ರೇಮಿ ಎಂಬುದಾಗಿ ಮತ್ತೊಮ್ಮೆ ಸಾಬೀತುಪಡಿಸ್ತಾ ಇದ್ದಾರೆ. ಸರ್, ನಿಮ್ಮ ಜನ್ಮದಿನ ವಿಶೇಷವಾಗಿ ಆಚರಣೆ ಮಾಡ್ತಾ ಏನ್ ಹೇಳಕ್ಕೆ ಕೊನೆಯದಾಗಿ ಇಷ್ಟಪಡ್ತೀರಾ?
ನಾಡಿನ ಸಮಸ್ತ ವೀಕ್ಷಕರಿಗೆ ಮತ್ತು ಸಮುದಾಯ ಟಿವಿಯ ವೀಕ್ಷಕರಿಗೆ, ಕನ್ನಡ ಟಿವಿ ಚಾನೆಲ್ರವ್ರಿಗೆ, ಟ್ವೆಂಟಿ ಫೋರ್ ಟ್ವೆಂಟಿ ಸಿಕ್ಸ್ ಚಾನೆಲ್ರವ್ರಿಗೆ ಮತ್ತು ನೆರೆದಿರ್ತಕ್ಕಂಥ ಎಲ್ಲ ಪ್ರೀತಿಯ ನನ್ನ ಬಂಧು ಬಳಗದವರಿಗೆ ಅತ್ಯಂತ ಪ್ರೀತಿಯ ನಮನಗಳು ಸಲ್ಲಿಸ್ತಾ ನಾನು ಮಾತಾಡೋಕ್ಕೆ ಇಷ್ಟಪಡ್ತೇನೆ. ಎಸ್ ರಾಯುಡು ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಅಕಾಡೆಮಿ ಸತ್ಸಂಗ ಮತ್ತು ಸದ್ಭಾವನೆಗಳನ್ನ ಜಾತ್ಯತೀತವಾಗಿ ಹಿಂದೂ, ಮುಸ್ಲಿಂ, ಕ್ರೈಸ್ತ ಧರ್ಮಕ್ಕೆ ಸಂಬಂಧಪಟ್ಟಂತ ಎಲ್ಲ ಧರ್ಮಧಾರಿಯ ವಿಚಾರಗಳನ್ನ ಮನೆ ಮನೆಗೆ ತಲುಪಿಸುವಂತ ಕೆಲಸಗಳನ್ನ ಮೊದಲನೇ ಆದ್ಯತೆಯಾಗಿ ಜಾತ್ಯತೀತವಾಗಿ ನಾವು ಶಿವಾಜಿನಗರದಲ್ಲಿ ಮಾಡಿದಾಗ ಎಂಬತ್ತ ಒಂಬತ್ತರಲ್ಲಿ ನನ್ನಲ್ಲಿ ಮಕ್ಕಾ ಮಸೀದಿಯವರು ಗುರುತಿಸ್ಬಿಟ್ಟು ಎಲ್ಲ ವರ್ಗದ ಸ ಜನತೆಗೆ ತಾವು ಸ್ಪಂದಿಸ್ತಾರಲ್ಲ, ನಿಮ್ಮ ಏನು ನಿಮ್ಮ ಗುಣ ಅಂತ ಕೇಳ್ಕೊಂಡಾಗ ಸಂವಿಧಾನದ ಅಡಿಯಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ದಾರೆ, ಜಾತ್ಯತೀತ ಮನೋಭಾವ ಬೆಳೆಸ್ಕೊಳ್ಳಿ. ಸರ್ ಹೇಳ್ದಂಗೆ ನೆರೆಹೊರೆಯವರಿಗೆ ತೊಂದರೆ ಕೊಡದಾಗ ಎಲ್ಲರೂ ಸುಖವಾಗಿ ಜೀವನ ಮಾಡ್ತಾ ಇದ್ರೆ ನಾವು ಜೀವನ ಮಾಡಕ್ ಸಾಧ್ಯ ಅಂತ ಒಂದೇ ಒಂದು ಸಂವಿಧಾನದ ಅಡಿಯಲ್ಲಿ ಮತ್ತೆ ಪವಿತ್ರ ಗ್ರಂಥದಲ್ಲೂ ಕುರಾನಲ್ಲಾಗಿರ್ಬೋದು, ಬೈಬಲ್ನಲ್ಲಾಗಿರ್ಬೋದು, ಮತ್ತೆ ಮಹಾಭಾರತದಲ್ಲಾಗಿರ್ಬೋದು, ರಾಮಾಯಣದಲ್ಲಾಗಿರ್ಬೋದು, ಇನ್ನಿತರ ಗ್ರಂಥಗಳಲ್ಲಿ ಹೇಳೋದಿದೆ. ಅಕ್ಕಪಕ್ಕದವ್ರನ್ನ ಪ್ರೀತಿಸಿ, ಹೃದಯ ಶ್ರೀಮಂತಿಕೆನ ಬೆಳೆಸಿ, ಅವ್ರ ಜೊತೆ ಒಡನಾಟ ಬೆಳೆಸಿ ಚೆನ್ನಾಗಿ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಸೊ ಅದು ನನಗೆ ಮೋಟಿವೇಟ್ ಆಯಿತು. ನನಗೆ ಮಕ್ಕಾ ಮಸೀದಿ ಏನ್ ನೆಹರೂಪುರಂನಲ್ಲಿ ಇರ್ತಕ್ಕಂಥ ಮಕ್ಕಾ ಮಸೀದಿಯಿಂದ ಅಲ್ಲಿರ್ತಕ್ಕಂಥ ಎಲ್ಲ ಧರ್ಮಗುರುಗಳು ಎವರಿ ಶುಕ್ರವಾರ ನಾನು ಅವ್ರ ಸಣ್ಣ ಕೆಲಸ ಮಾಡಿಕೊಟ್ಟಿದ್ದೆ. ಎವರಿ ಶುಕ್ರವಾರ ಬಣ್ಣ ಹಂಚ್ಬಿಟ್ಟು ಪ್ರೇಯರ್ಗೆ ಇದು ಮಾಡ್ತಾ ಇದ್ರು. ಒಂದ್ ದಿವಸ ನನ್ನನ್ನ ಕರೆಸಿ ಪ್ರೇಯರ್ಗೆ ಅವಕಾಶ ಕೊಟ್ಟಾಗ ನಾನು ಕೇಳ್ಕೊಂಡೆ, ನಾನು ಅಲ್ಲಿ ಕೂತ್ಕೋಬೋದಾ ಅಂತ. ಕೂತ್ಕೊಳ್ಳೋದೆಲ್ಲ ಬನ್ನಿ ಭಾಗಿಯಾಗಿ ಅಂತೇಳಿ ಆ ಪುಣ್ಯಾತ್ಮನು ಕೊಟ್ಟಿರ್ತಕ್ಕಂಥ ಒಂದು ಗುಣಗಳನ್ನ ಮೈಗೂಡಿಸ್ಕೊಂಡು ಇವತ್ತು ಎಲ್ಲ ವರ್ಗದ ಜನತೆಗೆ ಸಮ ಸಮಾಜದ ಹೆಜ್ಜೆ ಹಾಕೋದಕ್ಕೆ ಖುಷಿ ಆಗ್ತಾ ಇದೆ. ವಿಶೇಷವಾಗಿ ಈ ದಿನ ನನ್ನ ಬರ್ತ್ಡೇನ ನಮ್ಮ ನೆಂಟರು ಮಾಡ್ತಾರೋ, ಹೆಂಡತಿ ಮಾಡ್ತಾರೋ, ಮಕ್ಳು ಮಾಡ್ತಾರೋ, ಒಡಹುಟ್ಟಿದವ್ರು ಮಾಡ್ತಾರೋ ಗೊತ್ತಿಲ್ಲ, ಆದ್ರೆ ನನ್ನ ಎಲ್ಲ ನನ್ನ ಸಹೃದಯ ಸಹೋದರ ಸಹೋದರಿಯರು ಜಾತ್ಯತೀತವಾಗಿ ಎಲ್ಲ ಕಡೆ ಬರ್ತ್ಡೇ ಆಚರಣೆ ಮಾಡ್ತಾ ಇರೋದ್ರಿಂದ ನಾನು ಪ್ರಥಮವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಬರೋದಕ್ಕೆ ತಡ ಆಗಿದ್ದಕ್ಕೆ ಮತ್ತೊಮ್ಮೆ ಕ್ಷಮೆ ಕೇಳ್ತೇನೆ. ಅನಿವಾರ್ಯ ಕಾರಣಗಳಿತ್ತು, ಒಂದ್ ಯಾವುದೋ ವ್ಯಕ್ತಿತ್ವಕ್ಕೆ ಮಸಿ ಬೆಳೆದು ತೊಂದರೆ ಕೊಡುವಂತ ವಿಚಾರ ಆಗಿತ್ತು. ಸೊ ಅಲ್ಲಿ ನಾನು ಆ ಸ್ಟೇಷನ್ ಅಲ್ಲಿ ಕೂತ್ಕೊಂಡು ಮಾತನಾಡಿ, ದಯಮಾಡಿ ಆ ನಮ್ಮ ಬ್ಯಾಂಕ್ ಶೆಫಿ ಅವರು ದಯಮಾಡಿ ಬರಬೇಕು.
ಸೊ ಅವರಲ್ಲಿ ರಿಕ್ವೆಸ್ಟ್ ಮಾಡಿಕೊಂಡು ಆ ಪ್ರಕರಣವನ್ನು ಅಲ್ಲೇ ಇತ್ಯರ್ಥಪಡಿಸಿ ಬರೋ ತಡ ಆಯ್ತು, ಕ್ಷಮೆ ಕೇಳ್ತೇನೆ. ಒಟ್ಟಾರೆ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ನನ್ನ ನೆಚ್ಚಿನ ಹಿರಿಯರು, ಕಿರಿಯರು ಮತ್ತೆ ವಿಶೇಷವಾಗಿ ನನ್ನ ಈ ಕಾರ್ಯಕ್ರಮಕ್ಕೆ ಆಯೋಜನೆ ಮಾಡಿರ್ತಕ್ಕಂಥ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದ ಎಲ್ರಿಗೂ ಕೂಡ ಪ್ರೀತಿಯ ನಮಸ್ಕಾರಗಳು ತಿಳಿಸ್ತೇನೆ. ಮಾತನಾಡಕ್ ಬರ್ತಾ ಇಲ್ಲ, ಮೂರು ದಿವಸ ಆಯ್ತು ನಾನು ಸರಿಯಾಗಿ ಊಟ ಮಾಡಿದೆ, ಬರೀ ಕೇಕೆ ತಿನ್ಕೊಂಡಿದ್ದೀನಿ. ನಿಮ್ ಪ್ರೀತಿಗೆ ನಾನು ಸದಾ ಚಿರಋಣಿ, ನಿಮ್ ಸೇವೆಯಲ್ಲಿ ಸದಾ ಇರ್ತೇನೆ. ನಾನು ಯಾವುದೇ ಅಧಿಕಾರ ಬಯಸ್ತೇನೆ. ಸತತವಾಗಿ ಮೂವತ್ತೆಂಟು ವರ್ಷಗಳ ಕಾಲ ಮಾಡ್ತಾ ಇದ್ದೀನಿ. ಚಂದರಹಿತ, ವರ್ಗರಹಿತ, ಪ್ರೇಮ ಭರಿತ, ಸುಧಾಮ ಶ್ಯಾಮ ಗೆಳೆತನದ ಆಶಯವನ್ನು ಹೊತ್ಕೊಂಡು ಉಳ್ಳವರಿಂದ ಇಲ್ಲದೇ ಇರುವವರಿಗೆ ಅನುದಾನ ಸಹ ಅನುದಾನಿಸುವ ಸಹಕಾರ ಮೊತ್ತಗಳ ಕಾರ್ಯಕ್ರಮಗಳ ಜೊತೆಗೆ ನನ್ನ ಒಡನಾಟ ಬಡವರ ಬಗ್ಗೆ, ನನ್ನ ಹಿಂದೂಗಳಾಗ್ಲಿ, ಮುಸ್ಲಿಂಗಳಾಗ್ಲಿ, ಕ್ರೈಸ್ತರಾಗ್ಲಿ, ಪಾರ್ಸಿನಾಗ್ಲಿ ಯಾರಿಗೂ ತೊಂದರೆ ಆಗೋದಕ್ಕೂ ನಾನು ಬಿಡೋದಿಲ್ಲ. ಎಲ್ಲೇ ಗಲಾಟೆಗಳದು ಈ ವಧೆಗಳೆಲ್ಲ ತಿಂದಿರೋದು ಸಮಾಜಮುಖಿ ಕೆಲಸಗಳಿಗೆ ಹಾಕಿರ್ತಕ್ಕಂಥ ವಧೆಗಳು ಇವೆಲ್ಲ. ಸೊ ಹಾಗಾಗಿ ನಾನು ಸಮಾಜದಲ್ಲಿ ನಿಮ್ ಪರ ಇರ್ತೇನೆ, ಪ್ರಗತಿ ಪರ, ಜನಪರ, ನಿಮ್ ಜೊತೆ ಇದ್ದು ನಾನು ಸೇವೆ ಮಾಡ್ಲಿಕ್ಕೆ ಇರ್ತೇನೆ ಅಂತ ಹೇಳ್ತಾ ಈ ಒಂದು ಅಚ್ಚುಕಟ್ಟಾಗಿ ನಮ್ಗೆ ಚಾಂದಿನಿ ಚೌಕ್ನಲ್ಲಿ ದೇವರ ಅಲ್ಲಾವಿನ ಪ್ರಾರ್ಥನೆ ಮಾಡಿ ನಮಗೂ ಮತ್ತೆ ನಮ್ಮ ಕುಟುಂಬ ವರ್ಗದವರಿಗೆ ಎಲ್ಲ ಸ್ನೇಹಿತರಿಗೆ ಆಶೀರ್ವಾದ ಮಾಡಿರ್ತಕ್ಕಂಥ ನಮ್ಮ ಧರ್ಮ ಗುರುಗಳಿಗೆ, ಆಸಿಫ್ ಬೈರವರಿಗೆ, ಬ್ಯಾಂಕ್ ಶಫೀರ್ ಅವರಿಗೆ, ಕಾಜಾ ಬೈರವರಿಗೆ, ತಮ್ ತಬರೇಜ್ರವರಿಗೆ, you Nawaz Khan ರವರಿಗೆ, ಡಾಕ್ಟರ್ ಅಂಬೇಡ್ಕರ್ ಆನಂದರವರಿಗೆ, ನಮ್ಮ ಚಂದ್ರಣ್ಣನವರಿಗೆ, ವಿಶೇಷವಾಗಿ ಅಂಜನ್ ಕುಮಾರ್ ಅವರಿಗೆ, ಮತ್ತೆ ನಮ್ಮ ಭುವನೇಶ್ವರಿ ಸಂಘದ ವಿನೋದ್ ಆಗಿರ್ಬೋದು, ಜಗ್ಗ ಆಗಿರ್ಬೋದು, ಮತ್ತೆ ರಾಹುಲ್ ಆಗಿರ್ಬೋದು, ವೆಂಕಟೇಶ್, ಸುಬ್ರಾಯುಡು, ಇನ್ನ ಸೋಮುಬೈ ಡ್ಯಾನ್ಸ್ ಮಾಡ್ಕೊಂಡೆ ಮಾಡ್ತಾ ಇದ್ರು. ನೆನ್ನೆಲ್ಲ ಕೇಳ್ತಾ ಇದ್ರು, ಯಾರು ಹುಡುಗ ಡ್ಯಾನ್ಸ್ ತುಂಬಾ ಚೆನ್ನಾಗಿ ಮಾಡ್ತಾರಲ್ಲ ಅಂತ ಖುಷಿ ಆಯ್ತು. ನಮ್ ರಾಹುಲ್ ಇರ್ಬೋದು, ಇವನ್ ತುಂಬಾ ತುಂಬಾ ಜನ ಬಂದಿಲ್ಲ. ಸುರೇಶ್ ಬಾಬು ನನಗ್ ಮಂಡ್ಯದಲ್ಲಿ ಒಂದ್ ಬೆಳ್ಳಿ ಪದಕ ಕೊಟ್ಟು ಇಪ್ಪತ್ತೈದು ಸಾವಿರ ರೂಪಾಯಿ ಕಾಸು ಕ್ಯಾಶ್ ಕೊಟ್ಟು ಸುಮಾರು ಒಂದ್ ಎರಡ್ ಸಾವಿರ ಜನ ಸೇರಿದ್ರಲ್ಲಿ ಮಂಡ್ಯ ಜಿಲ್ಲೆನಲ್ಲಿ ಟೌನ್ ನಲ್ಲಿ ಪರಿಸರ ಪ್ರೇಮಿ ಅಂತ ಎರಡನೇ ಬಾರಿಗೆ ನಾನು ಪ್ರಶಸ್ತಿ ತಗೊಂಡು ಅವ್ರ ಮುಖಾಂತರನು ತುಂಬಾ ಧನ್ಯವಾದಗಳು ಸರ್. ನಾನು ತಪ್ಪಾಗಿ ಮಾತಾಡಿದ್ದಕ್ಕೆ ಕ್ಷಮೆ ಇರ್ಲಿ. ಎಲ್ಲರಿಗೂ ಜೈ ಭೀಮ್ ವಂದನೆಗಳು. ಒಳ್ಳೇದಾಗ್ಲಿ. ನಾವೆಲ್ಲ ಉಸಿರಿರೋವರೆಗೂ ನಿಮ್ ಜೊತೆಯಲ್ಲಿರೋಣ, ಒಟ್ಟಿಗೆ ಒಳ್ಳೆ ಕೆಲಸ ಮಾಡೋಣ. ವಿಶೇಷವಾಗಿ ನನಗೆ ಇವತ್ತು ಹಾರ್ಟ್ ಟಚ್ ಟಚ್ ಆಗಿರ್ತಕ್ಕಂಥ ಅಲ್ಲವನ ಮುಂದೆ ನನ್ನ ನಿಲ್ಸಿ ಪ್ರೇಯರ್ ಮಾಡಿಸಿದ್ದಕ್ಕಾಗಿ ನನಗೆ ಅನಂತ ಅನಂತ ವಂದನೆಗಳನ್ನ ಸಲ್ಲಿಸ್ತೇನೆ. ಈ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಆಸಿಫ್ ಬೈಗೆ ಮತ್ತು ತಂಡದವರಿಗೆ, ನಮ್ಮ ಚಂದ್ರಣ್ಣನವ್ರಿಗೆ, ಆಂಜನ್ರವ್ರಿಗೆ, ಅಂಬೇಡ್ಕರ್ ಆಂಜ ನಮ್ಮ ಆನಂದ ಡಾಕ್ಟರ್ ಆನಂದ್ರವ್ರಿಗೆ, ಬ್ಯಾಂಕ್ ಶೆಟ್ಟಿರವ್ರಿಗೆ, ಎಲ್ಲ ನನ್ನ ಮಿತ್ರರಿಗೆ, ಸುರೇಶ್ ಬಾಬು, ಕಾಜಾಬಿ ವ್ಯಾಪಾರ ಬಿಟ್ಟು ಬಂದಿದ್ದಾರೆ, ಅವ್ರ ತಂಡದವರಿಗೆ ಧನ್ಯವಾದಗಳು. ನಿಮ್ಗೆ ಒಳ್ಳೇದಾಗ್ಲಿ. ನಮ್ಮ ಧರ್ಮ ಗುರುಗಳಿಗೂ ಧನ್ಯವಾದಗಳು ಸರ್. ಒಳ್ಳೇದಾಗ್ಲಿ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.